ಜಾತಿ ಗಣತಿ ದಂಗಲ್ ಮಧ್ಯೆಯೇ ಸರ್ಕಾರ ಸಮೀಕ್ಷೆಗೆ ಮುಂದಾಗಿದೆ. ಸರ್ಕಾರ ಮನೆ ಮನೆಗೆ ತೆರಳಿ ದತ್ತಾಂಶ ಸಂಗ್ರಹ ಮಾಡ್ತಾ ಇದೆ. ಇದರ ನಡುವೆ ಜಾತಿ ಗಣತಿ ಕಿಚ್ಚು ಹೈಕೋರ್ಟ್ ಅಂಗಳ ತಲುಪಿದ್ದು, ಇವತ್ತು ಏನ ಆದೇಶ ಬರುತ್ತೆ ಅಂತ ರಾಜ್ಯದ ಜನ ಕಾಯ್ತಾ ಇದ್ದಾರೆ.
ಹೈಕೋರ್ಟ್ ಅಂಗಳದಲ್ಲಿ ಜಾತಿ ಗಣತಿ ಭವಿಷ್ಯ, ಸರ್ವೆಗೆ ತಡೆ ಕೊಡುತ್ತಾ ಮುಂದುವರಿಸುತ್ತಾ ಗದ್ದಲ ಕೋಲಾಹಲ, ಜಾತಿಗಳ ಬಿಕ್ಕಟ್ಟು, ಹಲವು ಸಮುದಾಯಗಳ ಒಗ್ಗಟ್ಟಿನ ಮಧ್ಯೆಯೇ ರಾಜ್ಯದಲ್ಲಿ ಜಾತಿ ಗಣತಿ ಆರಂಭವಾಗಿದೆ. ನಿನ್ನೆಯಿಂದಲೇ ಸಾವಿರಾರು ಶಿಕ್ಷಕರು ಬೆಂಗಳೂರು ಹೊರತುಪಡಿಸಿ ರಾಜ್ಯದಾದ್ಯಂತ ಜಾತಿ ಸರ್ವೆ ಶುರು ಮಾಡಿದ್ದಾರೆ. ಮನೆ ಮನೆಗೆ ತೆರಳಿ ದತ್ತಾಂಶ ಸಂಗ್ರಹಿಸ್ತಾ ಇರುವಾಗಲೇ ಎರಡು ಸಮುದಾಯಗಳು ಹೈಕೋರ್ಟ್ ಮೆಟ್ಟಿಲೇರಿವೆ. ಜಾತಿ ಗಣತಿಗೆ ತಡೆ ನೀಡಬೇಕು ಅಂತ ಕೋರಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮತ್ತು ಒಕ್ಕಲಿಗರ ಸಂಘ ಅರ್ಜಿ ಸಲ್ಲಿಸಿತ್ತು. ನಿನ್ನೆ ಹೈಕೋರ್ಟ್ನಲ್ಲಿ ಹೈ ವೋಲ್ಟೇಜ್ ವಾದ ಪ್ರತಿವಾದವೂ ಕೂಡ ನಡೆಯಿತು. ಸರ್ಕಾರ ನಡೆಸ್ತಾ ಇರುವ ಜಾತಿ ಗಣತಿ ಪ್ರಶ್ನಿಸಿ ಸಮುದಾಯಗಳ ಅರ್ಜಿ ವಿಚಾರಣೆ ನಡೆಯಿತು. ಸಿಜೆ ವಿಭು ಬಕ್ರು ಮತ್ತು ನ್ಯಾಯಮೂರ್ತಿ ಸಿಎಂ ಜೋಶಿ ಅವರ ವಿಭಾಗೀಯ ಪೀಠವು ಗಣತಿಗೆ ಮಧ್ಯಂತರ ತಡೆ ನೀಡಲು ನಿರಾಕರಿಸಿ ಇಂದಿಗೆ ವಿಚಾರಣೆ ಮುಂದೂಡಿದ್ದು, ಎಲ್ಲರಿಗೂ ಲಿಖಿತ ವಾದ ಸಲ್ಲಿಸುವಂತೆ ಸೂಚಿಸಿದೆ. ಅರ್ಜಿದಾರರ ಪರವಾಗಿ ಹಿರಿಯ ವಕೀಲ ಪ್ರಭುಲಿಂಗ ನಾವದಗಿ, ಹಿರಿಯ ವಕೀಲ ಜಯಕುಮಾರ್ ಪಾಟೀಲ್, ಹಿರಿಯ ವಕೀಲ ಅಶೋಕ್ ಹಾರ್ನಹಳ್ಳಿ ವಾದ ಮಂಡಿಸಿದರು. ಹೈಕೋರ್ಟ್ನಲ್ಲಿ ಮೊದಲ ವಾದ ಮಂಡಿಸಿದ ಅರ್ಜಿದಾರರ ಪರ ವಕೀಲರು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಸರ್ಕಾರ ಜಾತಿ ಸಮೀಕ್ಷೆ ಮುಂದೂಡಿಕೆ ಮಾಡಿತ್ತು. ಯಾವುದೇ ನಿರ್ಧಾರ ಕೈಗೊಳ್ಳದೆ ಹೊಸ ಸಮೀಕ್ಷೆ ಮಾಡ್ತಾ ಇದೆ ಅಂತ ಉಲ್ಲೇಖಿಸಿದ್ರು. ಇನ್ನು ಪ್ರತಿಯೊಬ್ಬ ನಾಗರಿಕರ ಆಧಾರ್ ಕಾರ್ಡ್ ಲಿಂಕ್ ಮಾಡೋ ಕೆಲಸ ಆಗ್ತಾ ಇದೆ. ಕೇಂದ್ರ ಸರ್ಕಾರಕ್ಕೆ ಮಾತ್ರ ಜನಗಣತಿ ಮಾಡುವ ಅಧಿಕಾರ ಇದೆ. ಜನಗಣತಿ ಮಾಡಲು ರಾಜ್ಯ ಸರ್ಕಾರಕ್ಕೆ ಅಧಿಕಾರವೇ ಇಲ್ಲ. ಜೊತೆಗೆ ಹೊಸ ಜಾತಿಗಳನ್ನ ರಾಜ್ಯ ಸರ್ಕಾರ ಸೃಷ್ಟಿ ಮಾಡ್ತಾ ಇದೆ. ಒಕ್ಕಲಿಗ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ವಿಂಗಡಿಸಿದೆ. ರಾಜಕೀಯ ಉದ್ದೇಶದಿಂದ ಜಾತಿ ಗಣತಿ ಮಾಡಲಾಗ್ತಾ ಇದೆ. ಇದಕ್ಕೆ ತಡೆಯಾಜ್ಞೆ ನೀಡಬೇಕು ಅಂತ ಮನವಿ ಮಾಡಿದ್ರು. ಸರ್ಕಾರದ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಪ್ರತಿವಾದ ಮಾಡಿದ್ರು. ತಡೆಯಾಜ್ಞೆ ನೀಡದಂತೆ ವಾದಿಸಿದ್ರು. ಅರ್ಜಿದಾರರ ವಾದಕ್ಕೆ ಸರ್ಕಾರದ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಪ್ರತಿವಾದ ಮಂಡಿಸಿದ್ರು. ಜನಗಣತಿ ಮಾಡ್ತಿಲ್ಲ, ಕೇವಲ ಸರ್ವೆ ಮಾಡ್ತಾ ಇದ್ದೇವೆ. ಎರಡು ಸಾವಿರದ ಹದಿನಾಲ್ಕರ ಸರ್ವೆಯ ಅಂಕಿಅಂಶ ಅಪ್ಡೇಟ್ ಮಾಡ್ತಾ ಇದ್ದೇವೆ ಅಂತ ವಾದಿಸಿದ್ರು. ಜೊತೆಗೆ ಮಧ್ಯಂತರ ಪರಿಹಾರಕ್ಕೆ ಸರ್ಕಾರದ ವಿರೋಧ ಇದೆ. ಕೊನೆ ಕ್ಷಣದಲ್ಲಿ ಪೀಠದ ಮುಂದೆ ಬಂದಿದ್ದಾರೆ. ಈಗಾಗಲೇ ಸಮೀಕ್ಷೆಗೆ ನಾನ್ನೂರ ಐವತ್ತು ಕೋಟಿ ರೂಪಾಯಿ ಅನುದಾನ ನೀಡಲಾಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿಯೇ ಸಮೀಕ್ಷೆ ಪ್ರಾರಂಭವಾಗಿ ಎರಡು ಸಾವಿರದ ಹದಿನಾರರಲ್ಲಿ ಮುಗಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಪೂರ್ಣ ವರದಿ ಸರ್ಕಾರಕ್ಕೆ ಬಂದಿತ್ತು. ಹಿಂದಿನ ದತ್ತಾಂಶ ಅಪ್ಡೇಟ್ ಮಾಡಲು ಸಮೀಕ್ಷೆ ಮಾಡಲಾಗ್ತಾ ಇದೆ. ದಸರಾ ರಜೆ ಆರಂಭ ಆಗಿದ್ದು, ಆಶಾ ಕಾರ್ಯಕರ್ತೆಯರು, ಶಿಕ್ಷಕರ ಬಳಕೆ ಮಾಡಿಕೊಂಡು ದತ್ತಾಂಶ ಸಂಗ್ರಹಿಸಲಾಗ್ತಾ ಇದ್ದು, ಈಗ ತಡೆಯಾಜ್ಞೆ ಸರಿಯಲ್ಲ ಅಂತ ಅಂದ್ರು.
ಅರ್ಜಿದಾರರ ವಾದ, ಸರ್ಕಾರದ ಪ್ರತಿವಾದ ಆಲಿಸಿದ ಹೈಕೋರ್ಟ್ ವಿಭಾಗೀಯ ಪೀಠ ಕೆಲ ಸೂಚನೆ ಕೂಡ ನೀಡಿದೆ. ವಾದ ಪ್ರತಿವಾದ ಲಿಖಿತ ರೂಪದಲ್ಲಿ ನೀಡುವಂತೆ ವಕೀಲರಿಗೆ ವಿಭಾಗೀಯ ಪೀಠ ಸೂಚನೆ ನೀಡಿದೆ. ಇದರ ಜೊತೆ ಇಂದು ಮಧ್ಯಂತರ ತಡೆ ಬಗ್ಗೆ ವಿಚಾರಣೆ ನಡೆಯುತ್ತೆ ಅಂತ ಹೇಳಿದ್ದು, ಈ ರೀತಿಯ ಪ್ರಕರಣದಲ್ಲಿ ಹಿಂದೆ ಮಧ್ಯಂತರ ತಡೆ ನೀಡಿಲ್ಲ. ಅರ್ಜಿದಾರರ ವಾದದಲ್ಲಿ ಯಾವುದೇ ಹುರುಳಿರುವಂತಿದೆ. ರಾಜ್ಯ ಸರ್ಕಾರದ ಸರ್ವೆ ಸದ್ಯಕ್ಕೆ ಮುಂದೂಡಲು ಸಾಧ್ಯವೇ? ಸರ್ವೆಗೆ ಅವಕಾಶ ನೀಡಿದ್ರೆ ಅಂಕಿಅಂಶ ಸಂಗ್ರಹವಾಗುತ್ತೆ. ಎಲ್ಲದರ ಬಗ್ಗೆ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಮಧ್ಯಂತರ ತಡೆಯಾಜ್ಞೆಯ ಬಗ್ಗೆ ವಿಚಾರಣೆ ನಡೆಯಲಿದೆ ಅಂತ ಹೇಳಿದೆ. ಜಾತಿಗಳ ಜಗಳ ಮಧ್ಯೆ ಸವಾಲು ಗೆದ್ದ ಸಿದ್ದರಾಮಯ್ಯ I don't care ಅಂತ ಸಮೀಕ್ಷೆಗೆ ಅಂತಿಮ ಮುದ್ರೆ ಒತ್ತಿದ್ರು. ನಿನ್ನೆಯಿಂದಲೂ ಶಿಕ್ಷಕರು, ಆಶಾ ಕಾರ್ಯಕರ್ತೆಯರು ಮನೆ ಮನೆಗೆ ತೆರಳಿ ಸರ್ವೆ ಕಾರ್ಯ ಆರಂಭಿಸಿದ್ದಾರೆ. ಇದರ ಮಧ್ಯೆ ಹೈಕೋರ್ಟ್ನತ್ತ ಇಡೀ ರಾಜ್ಯದ ಜನರ ಚಿತ್ತ ನೆಟ್ಟಿದ್ದು, ಇಂದು ಮಧ್ಯಂತರ ತಡೆಯಾಜ್ಞೆ ನೀಡುತ್ತಾ ಇಲ್ಲ ಜಾತಿ ಗಣತಿ ಮಾಡಲು ಗ್ರೀನ್ ಸಿಗ್ನಲ್ ಕೊಡುತ್ತಾ ಅನ್ನೋದು ಕುತೂಹಲ ಹುಟ್ಟಿಸಿದೆ.
ರಾಜ್ಯ ಸರ್ಕಾರ ನಡೆಸ್ತಾ ಇರುವಂತಹ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಇವತ್ತು ಹೈಕೋರ್ಟ್ನಲ್ಲಿ ಒಂದು ಹೈ ವೋಲ್ಟೇಜ್ ವಿಚಾರಣೆ ನಡೆಯಲಿದೆ. ಇಡೀ ಜಾತಿ ಗಣತಿಯನ್ನು ರದ್ದು ಮಾಡಬೇಕು ಅಂತೇಳಿ ಹಲವು ಪಿ ಎಲ್ ಅರ್ಜಿಗಳು ದಾಖಲಾಗಿದ್ದು, ಈ ಅರ್ಜಿಗೆ ಸಂಬಂಧಪಟ್ಟಂತೆ ತಕ್ಷಣಕ್ಕೆ ಮಧ್ಯಂತರ ತಡೆಯಾಜ್ಞೆಯನ್ನು ನೀಡಬೇಕು ಅಂತೇಳಿ ಒಂದಷ್ಟು ಮನವಿಯನ್ನು ಮಾಡಿಕೊಂಡಿರುವಂಥದ್ದು. ಅಥವಾ ರಾಜ್ಯ ಸರ್ಕಾರ ಅಂದುಕೊಂಡಂತೆ ಜಾತಿ ಗಣತಿಯನ್ನು ಮಾಡಲಿಕ್ಕೆ ಹೈಕೋರ್ಟ್ ಗ್ರೀನ್ ಸಿಗ್ನಲ್ನ ಕೊಡುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿರುವಂಥದ್ದು. ಕ್ಯಾಮರಾಮನ್ ಪ್ರಸಾದ್ ಜೊತೆ ರಮೇಶ್, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.